Hello, welcome back to my channel. ಸ್ವಲ್ಪ ಯಾಕೋ ನೆಟ್ವರ್ಕ್ ಇಶ್ಯೂ ಆಗ್ತಿದೆ. Welcome back to my channel, Lekha Priya's Multi purpose channel live streaming. So hope you are all doing good over here there. Yes, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, state board S S L ಸಿಯ ವಿದ್ಯಾರ್ಥಿಗಳಿಗೆ especially they are facing their board exams. ಈ ಒಂದು ಲೈವ್ ಸ್ಟ್ರೀಮಿಂಗ್ ಮಾಡ್ತಾ ಇದ್ದೀನಿ. ಇದು ಹಿಂದಿನ ದಿನ ಮಾಡ್ತಾ ಇದ್ದೀನಿ. Next day, next morning they are facing the state boards first paper. So as a teacher, as a lecturer, as a parent, ನನಗೂ ಕೂಡ ಪೇರೆಂಟ್ಸ್, that means ನನಗೂ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ. So it's my duty to give some guidelines for the people, for the parents as well and the students. What should we all do and don'ts, do's and don'ts in this crucial time. Crucial time ಅಂತ ಅನ್ಕೋತೀವಿ, but take it as a challenge ಅಂತಲೇ ಅಂತೀನಿ. ಸೊ ನೋಡೋಣ ಎಷ್ಟು ಜನ ಎಲ್ಲ ಇದಕ್ಕೆ ಜಾಯಿನ್ ಆಗ್ತಾರೆ ಅಂತ. ಆಮ್, ಸ್ವಲ್ಪ ಶೆಡ್ಯೂಲ್ ಬ್ಯುಸಿ ಇತ್ತು, ಸೊ ಏಕಾಏಕಿ ಬರಬೇಕಾಯ್ತು. Please don't mind. ಯಾರ್ಯಾರೆಲ್ಲ ಸಾಧ್ಯವಾಗುತ್ತೋ ಪ್ಲೀಸ್ ಇದನ್ನ ಲೈವ್ ಸ್ಟ್ರೀಮಿಂಗಲ್ಲಿ ನೋಡಿ. If you have any doubts, please comment comment in the comment section. And ಅಕಸ್ಮಾತ್ ಲೈವ್ ಸ್ಟ್ರೀಮಿಂಗ್ ಯಾರಿಗಾದ್ರೂ ಸಿಗದೇ ಇದ್ದರೆ ಆಫ್ಟರ್ this ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗುತ್ತೆ, ಪ್ಲೀಸ್ ಹೋಗಿ ನೋಡಿ. ಅಲ್ಲಿ ಏನಾದರೂ ನಿಮಗೆ if doubts persist, please comment, you can clarify your doubts the comment section. So S S L C exams ಇದು ಪ್ರತಿಯೊಬ್ಬ ಭಾರತೀಯನ ಬದುಕಿನ ಆ, ಒಂದು ತಿರುವು, ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಯಾವೊಂದು ಮಾರ್ಕ್ಸ್ ಕಾರ್ಡ್ಸ್ ನಮಗೆ ಇಂಪಾರ್ಟೆಂಟ್ ಹೌದು, but S S L C marks card is very very important. ಇದು ಎಲ್ಲ ಫೀಲ್ಡಲ್ಲೂ ಎಲ್ಲ ಒಂದು ಕ್ಷೇತ್ರದಲ್ಲೂ ನಮಗೆ ಕೇಳುವಂತಹ ಒಂದು marks card. So it is our duty to score a good and attractive marks. So marks ಶೀಟಲ್ಲಿ, mark marks progress ರಿಪೋರ್ಟಲ್ಲಿ, marks ಕಾರ್ಡಲ್ಲಿ, whatever you say for that, ನೀವು ತುಂಬ ಒಳ್ಳೆ ಮಾರ್ಕ್ಸ್ ತ ಪಡ್ಕೊಂಡಿರಬೇಕು. ಆ್ಯಂಡ್ ಒಂದೇ ಒಂದು ಅಟೆಂಪ್ಟಲ್ಲಿ, ಫಸ್ಟ್ ಅಟೆಂಪ್ಟಲ್ಲಿ ನೀವು ಪಾಸ್ ಆಗಿರಬೇಕು. So it is very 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 important. ನಿಮಗೆ ನೆಕ್ಸ್ಟ್ ಜಾಬ್ ಸಿಗಬೇಕು ಅಂದ್ರೂ, ನೆಕ್ಸ್ಟ್ ಸೆಕ್ಷನ್ಗೆ ನಿಮಗೆ ಸೀಟ್ ಸಿಗಬೇಕು ಅಂದ್ರೂ ಇದು S L C marks card is must. Okay, ಒಟ್ಟೆ ನಿಮ್ಮ ಲೈಫ್ ಲಾಂಗ್ ಅಂದ್ಕೊಂಬಿಡಿ students, it is very very must. So today, ಇನ್ನೇನು ನಾಳೆ you are all facing the S L C exams.
ಹ್ಮ್ Mahantesh ಕೆಂಚಪ್ಪನವ್ರು ನಮಸ್ಕಾರ ಸರ್. ಮಾನ್ಯ ಮೇಡಮ್, ಈ ದಿನದ ಶುಭ ಸಂಜೆ. Thank you so much. कौन सी लैंग्वेज है ये भी? Okay. Shubham Sharma, this is Kannada language. I am from Karnataka, Chitradurga. Okay, thank you so much. ನಿಮ್ಮ ಸಲಹೆ ಸೂಚನೆ ಅದ್ಭುತ ರೀ. Thank you so much sir, thank you so much Mahantesh Kenchappanavar sir. So ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ನಿಮ್ಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಹೇಳಿ. ಎಸ್ ಎಲ್ ಸಿ ಸ್ಟೂಡೆಂಟ್ಸ್ ಅವರು ಮನೇಲಿದ್ರೆ please, it's very very helpful ಆಗಿರುವಂತಹ video. Please do share this video. S L C first of all ಮಕ್ಕಳು S S L C exams face ಮಾಡುವಂತಹ ಮಕ್ಕಳು ಫ್ರೀ ಆಫ್ ಮೈಂಡ್, ಮೈಂಡ್ನ ಫ್ರೀಯಾಗಿ ಇಟ್ಕೊಂಬಿಡಿ. ಓಕೆ, ನೀವು ಏನು ವರ್ಷ ಪೂರ್ತಿ ಮುನ್ನೂರು ದಿನಗಳು ರಜಾ ಎಲ್ಲ ಬಿಟ್ಟು ಮುನ್ನೂರು ದಿನಗಳು ನೀವೇನು ಸ್ಕೂಲಲ್ಲಿ ಟೀಚರ್ಸ್ ಹೇಳುವಂತಹ ಪಾಠವನ್ನು ಕೇಳಿ ನೀವು ನೋಟ್ಸ್ ಮಾಡಿಕೊಂಡು ಅದನ್ನು ಓದಿರ್ತೀರಿ. ಮುನ್ನೂರು ದಿನಗಳಲ್ಲಿ ಓದಿರೋದು ಮೂರು ತಿಂಗಳಲ್ಲಿ ನೀವು ಓದ್ಕೋಬೇಕು. ಮೂರು ತಿಂಗಳಲ್ಲಿ ಓದಿರೋದು ನೀವು ಒಂದು ತಿಂಗಳಲ್ಲಿ ನೀವು ಜಸ್ಟ್ ರಿವಿಷನ್ ಮಾಡಬೇಕು, ಚೆನ್ನಾಗಿ ಮಗಪ್ ಮಾಡಿ ರಿವಿಷನ್ ಮಾಡಬೇಕು. ಆ ರಿವಿಷನ್ ಮಾಡಿರೋದನ್ನ ನೀವು ಮೂರು ಗಂಟೆಗಳಲ್ಲಿ ಬರಿಬೇಕು ಅಲ್ವಾ? ನೋಡಿ, ಮುನ್ನೂರು ಮೂರು ಮೂವತ್ತು ದಿನ ಮೂರು ಗಂಟೆ ಈ ರೀತಿ ಸಾಗುತ್ತೆ ಎಸ್ ಎಸ್ ಎಲ್ ಸಿಯ ಎಕ್ಸಾಮಿನೇಷನ್. ಸೊ ಪ್ಯಾನಿಕ್ ಆಗುವಂತಹ ಅವಶ್ಯಕತೆ ಇಲ್ಲ. ಮೊದಲು ನೀವೇನೇನು ರಿವಿಷನ್ ಮಾಡಿದಿರಾ ಅದನ್ನೆಲ್ಲ ಕಾಮಾಗಿ ಫ್ರೀ ಆಫ್ ಮೈಂಡಿಂದ ನೀವು ಜಸ್ಟ್ ರಿವೈಂಡ್ ಮಾಡ್ಕೋತಾ ಹೋಗಿ ಆ್ಯಂಡ್ then revision ಮಾಡ್ಕೋತಾ ಹೋಗಿ. ಈಗ ಇನ್ನೇ ನಾಳೆನೇ ಎಕ್ಸಾಮ್ ಅಲ್ಲ ಮೇಡಮ್ ಅಂತ ಅನ್ನೋರು ಜಸ್ಟ್ ಮೇನ್ ಪಾಯಿಂಟ್ಸ್ನ ನೀವು ಜಸ್ಟ್ ಗ್ಲ್ಯಾನ್ಸ್ ಮಾಡ್ತಾ ಹೋಗಿ, ಕಣ್ಣಲ್ಲೇ ಜಸ್ಟ್ ಗ್ಲ್ಯಾನ್ಸ್ ಮಾಡ್ತಾ ಹೋಗಿ, ಕಣ್ಣಲ್ಲೇ ಅದನ್ನ ಸ್ಕ್ಯಾನ್ ಮಾಡಿಕೊಂಡು ಮೈಂಡಿಗೆ ಕೊಡ್ತಾ ಹೋಗಿ. ಎಸ್, ಈ ಪಾಠದಲ್ಲಿ ಇದೆಲ್ಲ ಪಾಯಿಂಟ್ಸ್ ಬರುತ್ತೆ ಅಂತ ಫ್ರೀ ಆಫ್ ಮೈಂಡ್ ಇದ್ಬಿಡಿ. ಓಕೆ, ನೆಕ್ಸ್ಟ್ ಬಂದು ಈ ಟೈಮಲ್ಲಿ ಪೇರೆಂಟ್ಸ್ಗೆ ಒಂದು ಮುಖ್ಯವಾಗಿರುವಂತಹ ವಿಚಾರವನ್ನು ಹೇಳ್ತೀನಿ. Please support your children in this crucial time. ಅವರಿಗೆ ಎಸ್ ಎಲ್ ಸಿ ಅಂದರೆ ಮುಂಚಿಂದನೂ ನಾವು ಪೇರೆಂಟ್ಸ್ ಏನು ಮಾಡಿರ್ತೀವಿ, ಎಸ್ ಎಲ್ ಸಿ ಓದ್ಕೋ ಓದ್ಕೋ ಅಂತ ತುಂಬಾ ಅವರಿಗೆ ಪ್ರೆಷರ್ ಕೊಟ್ಟಿರ್ತೀವಿ. ಎಸ್, ಅದು ಪೇರೆಂಟ್ಸ್ಗೂ ಕೂಡ ಪ್ರೆಷರ್, ಬಟ್ ಮಕ್ಕಳಿಗೆ ಜಾಸ್ತಿ ಪ್ರೆಷರ್ ಕೊಡುವಂತಹ ಅವಶ್ಯಕತೆ ಇಲ್ಲ. ಪ್ಲೀಸ್ ಅವ್ರನ್ನ ಫ್ರೀಯಾಗಿ ಬಿಟ್ಬಿಡಿ. Rather than giving them pressure, ಅವರಿಗೆ ಸಪೋರ್ಟ್ ಕೊಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಕಲ್ಸ್ಕೊಡಿ. ಎಸ್ ಮಗನೇ ಅಥವಾ ಎಸ್ ಮಗಳೇ, you can do it. ಏ ನೀನೇನು ಓದ್ತೀಯಾ, ಏ ಫೇಲ್ ಆಗ್ತೀಯಾ, ಇಷ್ಟ್ರ ಮಟ್ಟಿಗೆ ಓದಿದ್ಯಾ ನೀನು ಫೇಲೇ ಆಗೋದು ಅಂದ್ಬಿಟ್ರೆ ಅಲ್ಲೇ ಆ ಕ್ಷಣನೇ ಮಕ್ಕಳು ಮನಸ್ಸು ಡಿಪ್ರೆಸ್ ಆಗುತ್ತೆ, ಓದಿರೋದೆಲ್ಲ ಮರ್ತೋಗುವಂಥ ಚಾನ್ಸ್ ಇರುತ್ತೆ. ಸೊ ಪ್ಲೀಸ್ ನಿಮ್ಮ ಮಕ್ಕಳಿಗೆ ಎಸ್ ಮಗನೇ ಅಥವಾ ಮಗಳೇ, you can do it, ನೀನು ಏನೇ ಅಂದ್ರೂ ನೀನು ಪಾಸ್ ಆಗೇ ಆಗ್ತೀಯಾ, do well, ಚೆನ್ನಾಗಿ ಬರೀ ಮಗನೇ, ಚೆನ್ನಾಗಿ ಬರೀ ಮಗಳೇ ಅಂತ ಅವರಿಗೆ ಪಾಸಿಟಿವ್ ವಿಚಾರವನ್ನ ಮನಸ್ಸಿನಲ್ಲಿ ತುಂಬಬೇಕು. ಇದು parents support is very very important. Next ಬಂದು ಇನ್ನೇ ನಾಳೆ ಎಕ್ಸಾಮ್, ನೂರು ಮೀಟರ್ಗಳ ಸರ್ಕಂಫರೆನ್ಸ್ ಅಲ್ಲಿ ಪೇರೆಂಟ್ಸ್ ಅಥವಾ ರಿಲೇಟಿವ್ಸ್ ಯಾರು ಹೋಗುವಾಗಿಲ್ಲ, ಔಟರ್ಸ್ ಯಾರಿಗೂ ಅಲೋ ಇರಲ್ಲ, we all know that. But ನಿಮಗೆ ಎಲ್ಲಿವರೆಗೂ ಅವಕಾಶ ಇದೆಯೋ ಅಲ್ಲಿವರೆಗೂ ನಿಮ್ಮ ಮಕ್ಕಳ ಜೊತೆಯಲ್ಲಿ ಹೋಗೋದಕ್ಕೆ ಟ್ರೈ ಮಾಡಿ, ಎಕ್ಸಾಮ್ ಡೇಸಲ್ಲಿ ಮಾತ್ರ ಪ್ಲೀಸ್. ಇದರಿಂದ ಮಕ್ಕಳಿಗಿರುವಂತಹ ಟೆನ್ಷನ್ ಹೊರಟು ಹೋಗುತ್ತೆ, ಎಷ್ಟು ಮೈಂಡ್ ರಿಲೀಫ್ ಆಗುತ್ತೆ. ಆ್ಯಂಡ್ ಎಸ್, ಅಲ್ಲಿ ಆಚೆ ಕಡೆ ನಮ್ಮಪ್ಪ ಅಥವಾ ನಮ್ಮಮ್ಮ ಅಥವಾ ರಿಲೇಟಿವ್ಸ್ ಯಾರಾದರೂ, ಅಕ್ಕ ಅಣ್ಣ ಯಾರಾದರೂ ಯಾರಾದರೂ ಅವ್ರಿಗೋಸ್ಕರ ಎಸ್ ಅಲ್ಲಿದ್ದಾರೆ ಅಂತ ಅವ್ರಿಗೆ ಏನೋ ಒಂದು ರೀತಿ ಮೆಂಟಲಿ ಒಂಥರ ಸಪೋರ್ಟ್ ಸಿಕ್ಕ ಹಾಗಾಗುತ್ತೆ. ನಿಮ್ಮ ಒಂದು ಎಲ್ಲಿವರೆಗೂ ನಿಮ್ಮ ಎಂಡ್ ಇರುತ್ತೋ, that means ಒಂದು ಸರ್ಕಂಫರೆನ್ಸ್ ಆಚೆ ಕಡೆ ಆದರೂ ನೀವು ಅವ್ರಿಗೋಸ್ಕರ ಎಸ್ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನುವಂಥ support, mental support, moral support ಅವ್ರಿಗೆ ಕೊಟ್ಟ ಹಾಗಾಗುತ್ತೆ. ಪ್ಲೀಸ್ ಯಾರಾದರೂ ರಿಲೇಟಿವ್ಸ್ ಅಥವಾ ಪೇರೆಂಟ್ಸ್ ಆ ಮಗುವಿನ ಜೊತೆಯಲ್ಲಿ ಎಕ್ಸಾಮ್ ಸೆಂಟರ್ ತನಕ ಹೋಗೋದಕ್ಕೆ ಪ್ಲೀಸ್ ಟ್ರೈ ಟ್ರೈ ಮಾಡಿ. ಆ ಮಗುವಿಗೆ ಹೋಗ್ತಾ ಚೆನ್ನಾಗಿ ಬರಿ, ಚೆನ್ನಾಗಿ ಓದ್ಕೊಂಡಿದ್ಯಾ, ನೀನು ನೀನು ಮಾಡ್ತೀಯಾ ಅನ್ನೋ ನಂಬಿಕೆ ನನಗಿದೆ, ಚೆನ್ನಾಗಿ ಬರಿಯಪ್ಪ, ಚೆನ್ನಾಗಿ ಬರಿಯಮ್ಮ ಅಂತ ಹೇಳಿ ಅಷ್ಟೇ. And then coming to the students, ಈಗ ರಿವಿಷನ್ ಮಾಡಬೇಕು. ನೆಕ್ಸ್ಟು ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಯಿತು, ರಿವಿಷನ್ ರಿವಿಷನ್ ರಿವಿಷನ್, ಆದಷ್ಟು ರಿವಿಷನ್ ರಿವೈಸ್ ಮಾಡ್ತಾನೆ ಹೋಗಿ. ಹಿಂದಿನ ಸ್ಯಾಂಪಲ್ ಕ್ವಶನ್ ಪೇಪರ್ಸ್ ಅಥವಾ ಮಾಡೆಲ್ ಕ್ವಶನ್ ಪೇಪರ್ಸ್ನ ಸಾಕಷ್ಟು ಓದಬೇಕು. ಮ್ಯಾಮ್ ನಮಗೆ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ಸ್ ಮಾಡಿದ್ದಾರೆ, ಆ ಪ್ರಿಪ್ರೇಟರಿ ಕ್ವಶನ್ ಪೇಪರ್ಸ್ನ ನಾವು ಬರೀ ಓದ್ಕೊಂಡ್ಬಿಟ್ರೆ ಸಾಕಲ್ವಾ? ನೋ, ಪ್ರಿಪ್ರೇಟರಿ ಎಕ್ಸಾಮಿನೇಷನ್ಸ್ ಅದು ಬರೀ ಸ್ಯಾಂಪಲ್ ಕ್ವಶನ್ ಪೇಪರ್ಸ್ ಮಾತ್ರ, so that you can get the pattern of that examination for the concern subjects ಅಷ್ಟೇ ಹೊರತು this is not the real examination question paper. Please keep that in mind children. ಅದು ಕೇವಲ ಪ್ಯಾಟರ್ನ್ ಕ್ವಶನ್ ಪೇಪರ್ ಮಾತ್ರ. ಅದರಲ್ಲಿ ಬರ್ಬೋದು ಒಂದು ಎರಡು ಮೂರು ಕ್ವಶನ್ಸ್ ರಿಪೀಟ್ ಆಗಬಹುದು, ಆಗದೇನೂ ಇರ್ಬೋದು, ಆಗುತ್ತೆ, but not all the thing. ಕೆಲವು ರಿಪೀಟ್ ಆಗಬಹುದು ಕ್ವಶನ್ ಪೇಪರಲ್ಲಿ, ಬಟ್ ಪ್ರಿಪ್ರೇಟರಿ ಕ್ವಶನ್ ಪೇಪರ್ಸ್ ಮೇಲೆ ಸಂಪೂರ್ಣ ಡಿಪೆಂಡ್ ಆಗಬೇಡಿ. ಬಟ್ ಅದನ್ನ with the preparatory question papers and ಹಿಂದಿನ model question papers, that means sample question ಪೇಪರ್ಸ್ನ ನೀವು ಜಸ್ಟ್ ರಿವೈಸ್ ಮಾಡ್ತಾ ಹೋಗಿ. Rather than that, other than that ನೀವು ಟೆಕ್ಸ್ಟ್ ಬುಕ್ಸ್ನ ರೆಫರ್ ಮಾಡ್ತಾ ಹೋಗಿ. ನೀವು ನೋಟ್ಸ್ ಮಾಡ್ಕೊಂಡಿದ್ರೆ ನೋಟ್ಸಲ್ಲಿ ಕೀ ಪಾಯಿಂಟ್ಸ್ ಏನಿರುತ್ತೆ ಅದನ್ನ ರೆಫರ್ ಮಾಡ್ತಾ ಹೋಗಿ, because this is the last moment of the examination. Next, ಕಾಮಾಗಿ ಓದಿ. ಅಯ್ಯೋ ಅವಸರ, ಇನ್ನು ನಾಳೆ ಬೆಳಗ್ಗೆ ಎಕ್ಸಾಮ್, ನಾನು ಏನು ಮಾಡಲಿ ಏನು ಬಿಡಲಿ, ನೀವು ಜಸ್ಟ್ ಜಾಸ್ತಿ ಟೆನ್ಷನ್ ತೊಗೊಂಡ್ಬಿಟ್ರೆ ಓದೋದೆಲ್ಲ ಮರ್ತೋಗ್ಬಿಡುತ್ತೆ ಮಕ್ಕಳೇ. ಸೊ ಪ್ಲೀಸ್ ಬಿ ಕಾಮ್, ಕಾಮಾಗಿ ಇಟ್ಕೊಳ್ಳಿ ನಿಮ್ಮ ಮೈಂಡ್ನ, ಯಾವುದ್ರ ಕಡೆನೂ ಯೋಚನೆ ಮಾಡಬೇಡಿ. ಕಾಮಾಗಿ ಇಟ್ಕೊಂಡು ನಮ್ಮಪ್ಪ ಏನಂತಾರೋ, ನಮ್ಮಮ್ಮ ಏನಂತಾರೋ, ನಮ್ಮಕ್ಕ ಎಸ್ ಎಲ್ ಸಿಲಿ ಔಟ್ ಆಫ್ ಔಟ್ ಬಂದಿದ್ಲು, ನಾನು ಏನಾಗುತ್ತೋ ಏನೋ, ನಮ್ಮ ಅಣ್ಣ ಔಟ್ ಆಫ್ ಔಟ್ ಬಂದಿದ್ದ ನಂದೇನಾಗುತ್ತೋ ಏನೋ ಅಂತಹ ಕಂಪ್ಯಾರಿಸನ್ ಪೇರೆಂಟ್ಸ್ ಆಗಲಿ ಮಕ್ಕಳು ನೀವೇ ಆಗಲಿ ಮಾಡ್ಕೊಳಕ್ ಹೋಗ್ಬೇಡಿ. Just I can do my level best and I will win this ಅನ್ನೋಂಥ ಕಾನ್ಸೆಪ್ಟ್ ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳಿ. This is called the positive vibes in your mind which leads to you in the positive way. ಖಂಡಿತವಾಗಿಯೂ ನೀವು ಇದನ್ನ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದು ಈ ಟೈಮಲ್ಲಿ ಸ್ಟೇ ಹೆಲ್ದಿ. ಓಕೆ, ಸಿಕ್ಕಿದ್ದನ್ನೆಲ್ಲ ತಿಂದ್ಬಿಡೋದು, ಜಂಕ್ ಫುಡ್ಸ್ ತಿಂದೆ, ಐಸ್ ಕ್ರೀಮ್ ತಿಂದೆ, ಕೂಲ್ ಡ್ರಿಂಕ್ಸ್ ಕುಡ್ದೆ. ನೋ, ಹೆಲ್ದಿಯಾಗಿರೋದನ್ನು ತಿನ್ನಬೇಕು, ಹೆಲ್ದಿಯಾಗಿರಬೇಕು. ಯಾಕಂದರೆ ಎಕ್ಸಾಮಿನೇಷನ್ ಟೈಮ್ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆದರೂ ಕೂಡ it will affect on your examination and even it will affect on your future also, because this is S S L C examination. Please don't forget. ತಿನ್ನೋದು, ಸುತ್ತಾಡೋದು ಎಲ್ಲ ಇದ್ದೇ ಇರುತ್ತೆ children. Please eat healthy, stay healthy and be peace in your mind. Eat healthy ಅಂತ ಹೇಳಿದೆ. ತಪ್ಪು ಸೊಪ್ಪು ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ, ಹಣ್ಣುಗಳನ್ನ ಚೆನ್ನಾಗಿ ತಿನ್ನಿ. ನನಗೆಲ್ಲ ಇಷ್ಟ ಅಂತ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಸ್ವಲ್ಪ ಒಂದು ten to fifteen days control ಮಾಡಿಕೊಂಡು ಇರಿ ಊಟ ಮಾಡೋದ್ರಲ್ಲಿ. ನೆಕ್ಸ್ಟ್, ಕಾನ್ಫಿಡೆಂಟ್ ಆಗಿರಬೇಕು. ಎಸ್, ನನಗೆ ನಾನು ಎಲ್ಲ ಬರಿತೀನಪ್ಪ, ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಬರಿತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ನಿಮ್ಮಲ್ಲಿರಬೇಕು. ನೀವು ಓದು, ಕೆಲವು ಮಕ್ಕಳು ಎಷ್ಟು ಓದಿದ್ರು ನನಗೆ ನೆನಪೇ ಇರಲ್ಲ ಮ್ಯಾಮ್, ಏನು ಮಾಡಲಿ? ಎಲ್ಲ ನೆನಪಿರುತ್ತೆ. ನೀವು ಜಸ್ಟ್ ಕಾನ್ಫಿಡೆಂಟ್ ಆಗಿರ್ಬೇಕಷ್ಟೇ. Yes, I can do it, ನನಗೆ ಕಾನ್ಫಿಡೆನ್ಸ್ ಇದೆ ಅನ್ನುವಂಥ ಒಂದು ಏನು ಆ ಒಂದು ಫರ್ಮ್ ಡಿಸಿಷನ್ ಇರಬೇಕು, ಕಾನ್ಸಂಟ್ರೇಷನ್ ಇರಬೇಕು. ಬಟ್ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅಷ್ಟೇ. ಏ ಬಿಡು ನನಗೇನು ಅನ್ನೋಂಥ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಎಸ್, ನನಗೆಲ್ಲ ಬರುತ್ತೆ, ನಾನೆಲ್ಲ ಓದಿದ್ದೀನಿ, ನಾನು ನಾಳೆಯಿಂದ ಚೆನ್ನಾಗಿ ಮಾಡ್ತೀನಿ ಎಕ್ಸಾಮಿನೇಷನ್ ಅನ್ನುವಂಥ ಕಾನ್ಫಿಡೆನ್ಸ್ ನಿಮ್ಮಲ್ಲಿರಬೇಕು. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಚಾರ ಚಿಲ್ಡ್ರನ್ಸ್, ಚಿಲ್ಡ್ರನ್ ಪ್ಲೀಸ್ ಎಕ್ಸಾಮಿನೇಷನ್ ಸೆಂಟರ್ಗೆ ಅರ್ಧ ಗಂಟೆ ಮುಂಚಿತವಾಗಿ ನೀವು ಅಟೆಂಡ್ ಆಗಿರಬೇಕು. This is first and foremost important matter. ನೀವು ಇನ್ನೇನು ಎಕ್ಸಾಮ್ ಇನ್ನು ಐದು ನಿಮಿಷ ಇದೆ, ಹತ್ತು ನಿಮಿಷ ಇದೆ ಅಂತ ಹೋಗಿ ಆ ಒಂದು ಹಾಲಲ್ಲಿ, ಎಕ್ಸಾಮಿನೇಷನ್ ಹಾಲಲ್ಲಿ ಕುಂತಾಗ it leads to tension. Tension ಆದಾಗ ಓದಿದ್ದನ್ನೆಲ್ಲ ನೀವು ಮರ್ತು ಬಿಡ್ತೀರಿ. ಸೊ I insist, ಅರ್ಧ ಗಂಟೆ ಮುಂಚಿತವಾಗಿ ಹೋಗಿ ನೀವು ಆ ಎಕ್ಸಾಮಿನೇಷನ್ ಹಾಲಲ್ಲಿ ಕುತ್ಕೊಂಡ್ಬಿಟ್ರೆ ಆ ಒಂದು ಅಟ್ಮಾಸ್ಫಿಯರ್ ನಿಮಗೆ ಚಿರಪರಿಚಿತ ಆಗುತ್ತೆ. ಆ್ಯಂಡ್ ನೀವು ಆ ಒಂದು ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗ್ತೀರಿ ಆ್ಯಂಡ್ ನಿಮ್ಮ ಮೈಂಡ್ ಕಾಮಾಗಿರುತ್ತೆ. ಸೊ ಅರ್ಧ ಗಂಟೆ ಮುಂಚಿತವಾಗಿ ನೀವು ಹೋಗಿ ಏನಾದರೂ ಡೌಟ್ಸ್ ಏನಾದರೂ ಇದ್ದರೆ ನಿಮ್ಮ ಇನ್ವಿಜಿಲೇಟರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ಹಾಲ್ ಟಿಕೆಟ್ಸ್ ಆಗಿರಬಹುದು, ಪ್ರಾಬ್ಲಮ್ಸ್ ಅಂತೂ ಇದ್ದೇ ಇರುತ್ತೆ, ಇರೋರ್ಗಿರುತ್ತೆ, ಇಲ್ಲದೆ ಇರೋರ್ಗೆ ಇರಲ್ಲ. ಓಕೆ, ಇನ್ನು ನಿಮಗೆ ಡೌಟ್ಸ್ ಏನಾದರೂ ಇದ್ದರೆ please attend to the examination hall half an hour early. And if you pers if you have any doubts regarding to the what's hall ticket ಆಗಿರ್ಬೋದು, ಏನಾದರೂ ಆಗಿರ್ಬೋದು, concerning to the exam, you can contact or you can just uh, consult to your invigilator regarding this matter. Okay, ಅಕಸ್ಮಾತ್ ಒಂದು ವೇಳೆ ಹಾಲ್ ಟಿಕೆಟ್ ಏನಾದರೂ ಕಳೆದೋಗಿದ್ರೆ ಏನು ಮಾಡಬೇಕು? ಇನ್ನೇನು ಎಕ್ಸಾಮಿನೇಷನ್ ಹತ್ರ ಬಂದ್ಬಿಡ್ತು, ಇವತ್ತೇ ಎಕ್ಸಾಮು, ನಾನು ಆಗಲೇ ಆಗಲೇ ಎಕ್ಸಾಮ್ಸ್ ಎಕ್ಸಾಮಿನೇಷನ್ ಸೆಂಟರ್ ಹತ್ರ ಇದ್ದೀನಿ, ಹಾಲ್ ಟಿಕೆಟ್ ಮರ್ತು ಬಂದ್ಬಿಟ್ಟಿದ್ದೀನಿ ಅಥವಾ ಹಾಲ್ ಟಿಕೆಟ್ ಕಳೆದೋಗ್ಬಿಟ್ಟಿದೆ, ಏನು ಮಾಡಬೇಕೀಗ?
ಅನ್ನುವಂತಹ ಡೌಟ್ ಏನಾದರೂ ಇದ್ರೆ, ಹಾಲ್ ಟಿಕೆಟ್ ಇಲ್ಲದೆ ಎಕ್ಸಾಮಿನೇ ಎಕ್ಸಾಮಿನೇಷನ್ ಹಾಲ್ ಒಳಗೆ ಬಿಡಿಸ್ಕೊಳ್ಳಲ್ಲ, ನಮಗೆ ಎಕ್ಸಾಮ್ಗೆ ಅಲೋ ಮಾಡಲ್ಲ, ನಾನು ಎಕ್ಸಾಮ್ಗೆ ಹೋಗಲ್ಲ ಅಂತ ಮನೇಲಿ ಮಾತ್ರ ಉಳಿಯುವಂತಹ ಪ್ರಯತ್ನ ಮಾಡಬೇಡಿ, ಅಥವಾ ಎಕ್ಸಾಮಿನೇಷನ್ ಹಾಲ್ಗೆ ಅಟೆಂಡ್ ಆಗದೆ ಇರುವಂತಹ ತಪ್ಪನ್ನ ಮಾಡಬೇಡಿ. ಹಾಲ್ ಟಿಕೆಟ್ ಇರಲಿ ಬಿಡ್ಲಿ, ನೀವು ತಗೊಂಡು ಹೋಗಿರ್ಲಿ ಬಿಡ್ಲಿ ಬಿಟ್ಟಿರ್ಲಿ ಒಂದು ವೇಳೆ, ಬಟ್ ತಗೊಂಡು ಹೋಗದೆ ಒಂದು ವೇಳೆ ತಗೊಂಡು ಹೋಗದೆ ಇದ್ರೆ ಪ್ಲೀಸ್ ನೀವು ಹೋಗಿ ಅಟೆಂಡ್ ಆಗಿ ಎಕ್ಸಾಮಿನೇಷನ್ ಹಾಲ್. ಅಲ್ಲಿ ಏನು ಮುಂದಿನ ಏನು ತೀರ್ಮಾನ ತೆಗೆದುಕೊಳ್ತಾರೋ ಅಲ್ಲಿಯ ಒಂದು ಆ ಇನ್ವಿಜಿಲೇಟರ್ ಸೂಪರ್ವೈಸರ್ಸ್ಗೆ ಅದು it's depend on them according to their rules and regulations. ಅವ್ರು ನಿಮ್ಮ ಜೊತೆಲಿ ಅವ್ರು ಟ್ರೀಟ್ ಮಾಡ್ತಾರೆ. ಯಾರು ನಿಮಗೆ ಮೋಸ ಮಾಡಲ್ಲ, ಎಕ್ಸಾಮಿನೇಷನ್ ಕುತ್ಕೋಬೇಡ ಅಂತ ಯಾರೊಬ್ರು ಹೇಳಲ್ಲ, because this is your future. So ನಿಮಗೆ ನೀವೇ ಗ್ರಹಿಕೆ ಮಾಡಿಕೊಂಡು ನನ್ನ ಹಾಲ್ ಟಿಕೆಟ್ ಕಳೆದು ಹೋಯ್ತು ಅಂತಂದು ಯೋಚನೆ ಮಾಡಿ ಮನೇಲೇ ಉಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಡಿ. ಆನ್ the way ಕಳೆದೋಯ್ತು, ಬಸ್ಸಲ್ಲಿ ಮಿಸ್ ಆಯಿತು, ಆಟೋದಲ್ಲಿ ಮಿಸ್ ಆಯಿತು ಅಂತ ನೀವು ಪ್ಲೀಸ್ ಎಕ್ಸಾಮಿನೇಷನ್ಗೆ ಹೋಗದೆ ಇರುವಂಥ ತಪ್ಪನ್ನು ಮಾಡಬೇಡಿ. ಹೋಗಿ ಈ ರೀತಿ ಆಗಿದೆ ಅಂತ consequences you have to explain to them, and next whatever it may be happen, it is according to their rules and will and wish. But don't take a risk or don't take any ಒಂದು bad decision regarding this. Next, first and foremost ನೀವೇನು ಮಾಡಬೇಕು ಅಂದರೆ, please I insist, attend all the questions. Yes children, ನೀವು ನಿಮಗೆ ಏನು ಬರುತ್ತೋ ಬಿಡುತ್ತೋ, ಎಸ್ ಓದಿರೋ ಮಕ್ಕಳು ಎಸ್ ಮ್ಯಾಮ್ ನಮಗೆ ಔಟ್ ಆಫ್ ಔಟ್ ಬಂದ್ಬಿಡ್ತೀವಿ, ನಮ್ಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ, we can do ಅಂತ ಅನ್ನುವಂಥ ಮಕ್ಕಳು ಬ್ಯಾಚ್ ಒಂದಿರುತ್ತೆ. Yes, I agree. But ಏನು ನಾವೇನು ಸ್ವಲ್ಪ slow learners, I am talking about slow learners. ನಮ್ಗೆ ಏನು ಬರುತ್ತೋ ಬಿಡುತ್ತೋ, ನಾವು ಪಾಸ್ ಆಗ್ತೀವೋ ಇಲ್ವೋ, ಜಸ್ಟ್ ಪಾಸ್ ಆದರೆ ಸಾಕಪ್ಪ ಅನ್ನುವಂತಹ ಒಂದು ಮೈಂಡ್ ಸೆಟ್ಟಲ್ಲಿರುವಂತಹ ಮಕ್ಕಳು ಕೂಡ ಇರ್ತಾರೆ. ಚಿಲ್ಡ್ರನ್, ಪ್ಲೀಸ್ I insist, ಎಲ್ಲ ಪ್ರತಿಯೊಬ್ಬರ ಮಕ್ಕಳಿಗೂ, ಪ್ರತಿಯೊಬ್ಬ student, I am repeating, this is the main point I am guiding you, I am requesting you, please attend each and every question which is in the question paper. ಯಾವುದು ಬಿಟ್ಟು ಬರಬೇಡಿ. ಒಂದು ಏನು ಕ್ವಶನ್ ಸೀರಿಯಲ್ ನಂಬರ್ ಬರೆದು ಕ್ವಶನ್ ನಂಬರ್ ಬರೆದು ಒಂದು ನಾಲ್ಕೈದು ಲೈನ್ ಬಿಡೋದು ಮತ್ತು ನೆಕ್ಸ್ಟ್ ಕ್ವಶನ್ ಅಟೆಂಡ್ ಆಗೋದು, ಆ ರೀತಿ ಮಾಡಬೇಡಿ. ನಿಮಗೆ ಏನು ಗೊತ್ತಿದೆಯೋ ಅದನ್ನ ಬರೆದು ಬನ್ನಿ, ಓಕೆನಾ? ಅಟ್ಲೀಸ್ಟ್ the ಯಾರು ವ್ಯಾಲ್ಯೂಯೇಟರ್ಸ್ ಏನಿರ್ತಾರೆ ಅವರು at least they think that this kid have tried its level best. Okay, ಈ ಕ್ವಶನ್ ಅಟೆಂಡ್ ಮಾಡಿದೆ, ಮಗು ಟ್ರೈ ಮಾಡಿದೆ ಅಂತ ಯೋಚನೆ ಮಾಡಿ ನಿಮಗೆ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಇರುತ್ತೆ. ನೀವು ಪ್ರತಿಯೊಂದು ಕ್ವಶನ್ ಅಟೆಂಡ್ ಮಾಡಿ ನಿಮಗೆ ಆ ಒಂದು ಕ್ವಶನ್ ರಿಗಾರ್ಡಿಂಗ್ ಆ ಒಂದು ಪಾಠದ ರಿಲೇಟೆಡ್ ನೀವು ಏನು ಬರೆದ್ರೆ ಬಂದ್ರೂ ಖಂಡಿತವಾಗಿಯೂ ನಿಮಗೆ ಐದು ಮಾರ್ಕ್ಸ್ ಅಲ್ಲದೆ ಆ ಫೈವ್ ಮಾರ್ಕ್ಸ್ ಕ್ವಶನ್ಗೆ ಟೂ ಮಾರ್ಕ್ಸ್ ಆದರೂ ಸಿಗುತ್ತೆ. Dear students, I am sure about this. ನಾನು ಇದು ಓನ್ ಎಕ್ಸ್ಪೀರಿಯನ್ಸ್, ನಾನೇ ಆ ರೀತಿ ಮಾರ್ಕ್ಸ್ ಕೊಟ್ಟಿದ್ದೀನಿ. ಎಸ್, ಈ ಮಗು ಅಟೆಂಡ್ ಮಾಡಿದೆ ಅಟ್ಲೀಸ್ಟ್ ಆ ಕ್ವಶನ್ನ ಅಂತ. ಅದನ್ನ ಬಿಟ್ಟು ನೀವು ಬರೇ ಖಾಲಿ ಒಂದು ಸ್ಪೇಸ್, ಬ್ಲ್ಯಾಂಕ್ ಸ್ಪೇಸ್ ಬಿಟ್ಟು ಬಂದ್ಬಿಟ್ರೆ Definitely they will give zero, including me. ನಾನು ಕೂಡ ಝೀರೋ ಕೊಡ್ತೀನಿ. ಏನು ಮಾಡೋಕ್ಕಾಗುತ್ತೆ ಖಾಲಿ ಪೇಪರ್ ಕೊಟ್ಟು ಬಂದಮೇಲೆ, isn't it? So please, I insist, attend each and every question which is in the question paper. ಯಾವುದು ಬಿಟ್ಟು ಬರಬೇಡಿ. In the language, English, Kannada, Hindi, ನೀವು ಬರೀ ಗ್ರಾಮರ್ ಅಟೆಂಡ್ ಮಾಡಿಬಿಟ್ರೆ ಫ್ರೆಂಡ್ಸ್, ಗ್ರಾಮರ್ ಪಾಯಿಂಟ್ಸ್ ಅಟೆಂಡ್ ಮಾಡಿಬಿಟ್ರೆ ನೀವು ಪಾಸಿಂಗ್ ಮಾರ್ಕ್ಸ್ ಬಂದು ಹೋಗ್ಬಿಡುತ್ತೆ. Okay, for example essay writing ಅಂದರೆ ಪ್ರಬಂಧ ಬರೆಯಿರಿ, ಪ್ರಬಂಧ ಲಿಖಿಯೇ, ಪತ್ರಲೇಖನ, ಲೆಟರ್ ರೈಟಿಂಗ್ ಆರ್ ಪತ್ರ ಪತ್ರಲೇಖನ್ ನಾನು ಹೇಳ್ತಾ ಇದ್ದೀನಿ. And whatever may be the grammar points in the languages, ಇದೆಲ್ಲ ಕಲ್ತ್ಕೊಂಡ್ಬಿಟ್ರೆ, ನೀವು ಕಲ್ತ್ಕೊಂಡು ಕರೆಕ್ಟಾಗಿ ಬರೆದ್ಬಿಟ್ರೆ ಕಣ್ಣು ಮುಚ್ಕೊಂಡು ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಬಂದು ಹೋಗುತ್ತೆ. ಗ್ರಾಮರಲ್ಲಿ ನೀವು ಕರೆಕ್ಟ್ ಕರೆಕ್ಟಾಗಿ ಬರೆದ್ಬಿಟ್ರೆ ಯಾರೊಬ್ರು ಅರ್ಧ ಮಾರ್ಕ್ಸ್ ಕೂಡ ಕಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಲೆಟರ್ ರೈಟಿಂಗ್ ಫಾರ್ಮ್ಯಾಟ್ ನೋಡ್ತಾರೆ. ಬಾಡಿ ಆಫ್ the ಲೆಟರಲ್ಲಿ ಸ್ಪೆಲ್ಲಿಂಗ್ mistakes ಮಾಡಬೇಡಿ. ಒಂದು ವೇಳೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ರೂ ಕೂಡ ಫಾರ್ಮ್ಯಾಟ್ ನೋಡಿ, ಅಯ್ಯೋ ಮಗು ಬರ್ದಿದೆ ಅಂತ ಫೈವ್ ಮಾರ್ಕ್ಸ್ ಇದ್ರೆ ಆ ಫಾರ್ಮ್ಯಾಟ್, ಲೆಟರ್ ರೈಟಿಂಗ್ ಫಾರ್ಮ್ಯಾಟ್ ನೋಡಿ you can get three marks out of five. ಒಂದು ವೇಳೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ರೂ ಕೂಡ ಖಂಡಿತವಾಗಿಯೂ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಬಂದು ಹೋಗುತ್ತೆ ನೀವು ಬರೀ ಗ್ರಾಮರ್ ಪಾಯಿಂಟ್ಸ್ ಕಲ್ತ್ಬಿಟ್ರೆ ಲ್ಯಾಂಗ್ವೇಜಸಲ್ಲಿ. ಓಕೆ, ಇನ್ನು ಮ್ಯಾಥ್ಸಲ್ಲಿ please attend each and every questions. ನೀವು ಅದನ್ನ ವರ್ಕ್ ಮಾಡಿ, ನಿಮಗೆ ಫಾರ್ಮುಲಾ ಏನಿದೆ ಅದನ್ನ ಅಟೆಂಡ್ ಮಾಡಿ ಅದನ್ನ ಬರೀರಿ. ಆಮೇಲೆ ಸೈಡ್ ವರ್ಕ್ ಮಾಡಿ ತೋರಿಸ್ಬೇಕು. ನೀವೆಲ್ಲೋ ಯಾವುದೋ ಬೇರೆ ಪೇಪರಲ್ಲಿ ಸೈಡ್ ವರ್ಕ್ ಮಾಡೋದು ನೋ. ಮ್ಯಾಥ್ಸ್ ಏನು ಬಯಸುತ್ತೆ, ಮ್ಯಾಥ್ಸ್ ವ್ಯಾಲ್ಯೂಯೇಟರ್ಸ್ ಏನು ಬಯಸ್ತಾರೆ, ಈವನ್ ಮ್ಯಾಥ್ಸ್ ಟೀಚರ್ಸ್ ಏನು ಬಯಸ್ತಾರೆ, your work, they want to see your side work. ಆ ಒಂದು ಕ್ವಶನ್ಗೆ ಈ ಮಗು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದೆ ಅಂತ ನೀವು ಮಾಡಿರುವಂತಹ ವರ್ಕ್ ನೋಡ್ತಾರೆ. ಆ ವರ್ಕ್ ನೋಡಿ, ನಿಮ್ಮ ಒಂದು ಸ್ಟ್ರಗಲ್ ನೋಡಿ, ನಿಮ್ಮ ಒಂದು ಟ್ರೈಯಿಂಗ್ ನೋಡಿ, they will give the full marks even if you even if your answer is wrong also. Full marks ಕೊಡದೇ ಇದ್ರು ಕೂಡ, ಫಾರ್ ಎಕ್ಸಾಂಪಲ್ ತ್ರೀ ಮಾರ್ಕ್ಸ್ ಇದ್ರೆ at least they will give one marks or one and half marks. ಅಯ್ಯೋ ರಾಂಗ್ ಆದರೂ ಪರವಾಗಿಲ್ಲ ಆನ್ಸರ್, ಅಟ್ಲೀಸ್ಟ್ ನಿಮ್ಮ ಮಗು ಟ್ರೈ ಮಾಡಿದೆ, ಸ್ಟೆಪ್ಸ್ ಮಾಡಿದೆ, ಸೈಡ್ ವರ್ಕ್ ಮಾಡಿದೆ ಅಂತ. ಸೋಷಿಯಲಲ್ಲಿ ಸೋಷಿಯಲಲ್ಲಿ ಇಟ್ ಅದು ತುಂಬ ಎಲಾಬ್ರೇಟ್ ಆಗಿರುವಂತಹ ಆನ್ಸರ್ ಬಯಸುತ್ತೆ social, even Kannada, English also and Hindi also. But ಅದರಲ್ಲಿ ಗ್ರಾಮರ್ ಪಾಯಿಂಟ್ಸ್ ಇರುತ್ತೆ, ಸೋಷಿಯಲಲ್ಲಿ ಗ್ರಾಮರ್ ಪಾಯಿಂಟ್ಸ್ ಇರಲ್ಲ. ಸೊ ಸೋಷಿಯಲ್ ಪಾಯಿಂಟ್ಸಲ್ಲಿ ಎಲಾಬ್ರೇಟ್ ಆಗಿ ನೀವು ಬರೀಲೇಬೇಕು. ಮ್ಯಾಪ್ ವರ್ಕ್ ನೀವು ಮಾಡಲೇಬೇಕು. ಮ್ಯಾಪ್ ಕಲ್ತ್ಕೊಂಡ್ಬಿಟ್ರೆ ಕಣ್ಣು ಮುಚ್ಕೊಂಡು ಐದು ಮಾರ್ಕ್ಸ್. ಮ್ಯಾಪ್ ಒಂದು ಕರೆಕ್ಟಾಗಿ ಲೊಕೇಟ್ ಮಾಡಿಬಿಟ್ರೆ ಪ್ಲೇಸಸ್ ಸೋಷಿಯಲಲ್ಲಿ, it's so easy. And multiple choice question ಆಗಿರ್ಬೋದು, ಒನ್ ಮಾರ್ಕ್ ಆನ್ಸರ್ ಆಗಿರ್ಬೋದು, ಅದನ್ನೆಲ್ಲ ನೀವು ಜಸ್ಟ್ ಇನ್ನೂ ಟೈಮ್ ಇದೆ, ಮ್ಯಾಥ್ಸ್ಗೆ, ಸೈನ್ಸ್ಗೆ, ಸೋಷಿಯಲ್ಗೆ, ಇಂಗ್ಲೀಷ್ಗೆ, ಹಿಂದಿಗೆ, ಇಷ್ಟೆಲ್ಲ ನೀವು ಮಾಡ್ಕೊಂಡು ಹೋಗಿ. ಇಲ್ಲ ಮ್ಯಾಮ್ ಇನ್ನೊಂದು ಲಾಸ್ಟ್ ಮೂಮೆಂಟ್ ಅಂತ ಅಂದಾಗ ಪ್ಲೀಸ್ ಒಂದು ಕೀ ಪಾಯಿಂಟ್ಸ್ ಏನಿರುತ್ತೆ, ಕೀ ಕಾನ್ಸೆಪ್ಟ್ಸ್, ಅದನ್ನ ಜಸ್ಟ್ ಗ್ಲಾನ್ಸ್ ಮಾಡ್ತಾ ಹೋಗಿ ಹೋಗಿ ಹೋಗಿ. ಟೆಕ್ಸ್ಟ್ ಬುಕ್ ಆಗಿರ್ಬೋದು, ನಿಮ್ಮ ನೋಟ್ಸ್ ಆಗಿರ್ಬೋದು, ಏನಾದರೂ ಡೌಟ್ಸ್ ಇದ್ರೆ your teachers are always there with you. ಯಾವ ಟೀಚರ್ಸ್ ಕೂಡ ನಾನು ಹೇಳ್ಕೊಡಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದೀನಿ ಅಂತ ಯಾರು ಅನ್ನಲ್ಲ. ಪ್ರತಿಯೊಬ್ಬ ಟೀಚರ್ಸ್ ಕೂಡ we are there for your well being. ಖಂಡಿತವಾಗಿಯೂ ಈ ಪ್ರತಿಯೊಬ್ಬ ಟೀಚರ್ಸ್ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ನಿಮ್ಮ ಟೀಚರ್ಸ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಯಾವ ರೀತಿ ಓದಬೇಕು ಅಂತ ಟೀಚರ್ಸ್ನ ಈಗಾಗಲೇ ಎಷ್ಟು ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ. ಇದು ನಾನು ಲಾಸ್ಟ್ ಅಂತ ಅಂತ ಅನ್ಕೊಂಡಿದ್ದೀನಿ, because it's the last moment. ಈಗ ಬರಬೇಕು ಅಂತ ಅನ್ಕೊಂಡು ನಾನು ಬಂದಿದ್ದು, ಲಾಸ್ಟ್ ಮಿನಿಟಲ್ಲೇ ಹೋಗೋಣ ಅಂತ ಅನ್ಕೊಂಡೆ. ಎಷ್ಟು ಜನ ನೋಡ್ತಾ ಇದ್ರು, ಎಷ್ಟು ಜನ ನೋಡ್ತಿಲ್ವೋ I don't know, but I insist, please do your level best. ಯಾವುದನ್ನು ಬಿಡಕ್ಕೆ ಹೋಗ್ಬೇಡಿ. ಮತ್ತೆ ಯಾವುದು? Maths, English, science, social, Hindi, ಮತ್ತಿನ್ಯಾವುದು? English ಆಯ್ತಲ್ಲ? ಎಸ್, ಇಂಗ್ಲೀಷೆಲ್ಲ ಆಯ್ತಲ್ಲ? ಎಸ್. ಸೈನ್ಸ್, ಸೈನ್ಸ್ ನೀವು ಡಯಾಗ್ರಾಮ್ಸ್ನ ಕಲಿಬೇಕು. ಡಯಾಗ್ರಾಮ್ಸ್ ಕಲ್ತ್ಬಿಟ್ಟು ಅದ್ರಲ್ಲಿ ಲೇಬಲ್ it's parts ಅಂತ ಕೊಡ್ತಾರೆ ಸೈನ್ಸಲ್ಲಿ. ಅದನ್ನ ಕಲ್ತ್ಬಿಟ್ರೆ ಡಯಾಗ್ರಾಮ್ಸ್ ಬರೆದು ಸಾಕು. ನೀವು ಆನ್ಸರ್ ಬರೀದೇ ಬರೀದೇ ಇದ್ರೆ ಒಂದು ವೇಳೆ ನಿಮ್ಗೆ ಮರ್ತೋಯ್ತು, ಆ ಡಯಾಗ್ರಾಮ್ಸ್ ಯಾವ ಡಯಾಗ್ರಾಮ್ ಹೇಳಿದ್ದಾರೆ ಆ ಡಯಾಗ್ರಾಮ್ ಬರೆದು ಬಿಟ್ರೆ at least you will get some scoring marks, gracing marks ಅಂತ ಅಂತಾರೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ನೋಡಿ students, my dear children, please please in every subjects attend every each and every questions. ಯಾವುದನ್ನು ಬಿಡಬೇಡಿ. ಮ್ಯಾಮ್ ನಮ್ಗೆ ಏನೂ ಬರ್ತಾ ಇಲ್ಲ, ನಮಗೆ ಝೀರೋ ನಾಲೆಡ್ಜ್ ಇದೆ ಅದ್ರ ಬಗ್ಗೆ, ನಾವು ಏನು ಮಾಡೋಣ ಅಂತಂದ್ರೆ ಆ ರೀತಿ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀವು ಪಾಠ ಕೇಳಿರ್ತೀರಿ ವರ್ಷ ಪೂರ್ತಿ. ಕಿತ್ತೂರು ಚೆನ್ನಮ್ಮನ ಬಗ್ಗೆ ಒಂದ್ ವೇಳೆ ಪಾಠ ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ಕಿತ್ತೂರು ಚೆನ್ನಮ್ಮನ ಬಗ್ಗೆ ಕೇಳಿದ್ ಕೇಳಿದ್ರೆ ಒಂದ್ ವೇಳೆ ಆ ಒಂದು ಕ್ವಶನ್ ಬಗ್ಗೆ ನಿಮ್ಗೆ ಏನು ಗೊತ್ತಿಲ್ಲದೆ ಇದ್ರು ಕಿತ್ತೂರು ಚೆನ್ನಮ್ಮನ ಬಗ್ಗೆ ಅಂತ ಗೊತ್ತಲ್ವಾ, ಆ ಒಂದು ಪಾಠದ ರಿಲೇಟೆಡ್ ಆಗಿ ನೀವು ಬರಿಬಹುದು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ friends, please don't mind. For example ಸೋಷಿಯಲಲ್ಲಿ ಏನಾದರೂ ಫ್ರೀಡಮ್ ಫೈಟ್ ಬಗ್ಗೆ ಕೇಳಿದ್ದಾರೆ ಅಂತ ಅಂದ್ಕೊಳ್ರಿ. ಫ್ರೀಡಮ್ ಫೈಟ್ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ ಮ್ಯಾಮ್, ನಮ್ಗೇನು ಜನರಲ್ ಆಗಿ ಗೊತ್ತಷ್ಟೇ, ನಿಮ್ಗೆ ಏನು ಗೊತ್ತಿದೆ ಅದನ್ನ ಬರೀರಿ ಫ್ರೀಡಮ್ ಫೈಟ್ ಬಗ್ಗೆ. ಇಷ್ಟ ಇಂಥದ್ದೆಲ್ಲ ಆಯಿತು, ಇಷ್ಟೆಲ್ಲ ಮೆಂಬರ್ಸ್ ಎಲ್ಲ they fought for our freedom, they bloodshed, they they just sacrificed their life. Gandhiji, in the guidance of Gandhiji they start many struggles, moments. ಈ ರೀತಿ ಬರೆದ್ರೆ ನಾನು ಏನು ಹೇಳ್ತೀನಿ, ಎಕ್ಸಾಂಪಲ್ ಆಗಿ ಏನು ಕೊಡ್ತಾ ಇದ್ದೀನಿ ಅಂದರೆ, ಯಾವುದು ಕ್ವಶನ್ ನೀವು ಬಿಡ್ಲಾರ್ದಂಗೆ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಕೊಡದೇ ಇದ್ರು ಆ ಒಂದು ಈಚ್ ಕ್ವಶನ್ಗೆ ಅಟ್ಲೀಸ್ಟ್ ನಿಮಗೆ ಐದು ಮಾರ್ಕ್ಸ್ಗೆ ಟೂ ಮಾರ್ಕ್ಸ್ ಕೊಡ್ಬೋದು. ಟೂ ಮಾರ್ಕ್ಸ್ನ ಅಟೆಂಡ್ ಮಾಡಿದ್ರೆ ಅಟ್ಲೀಸ್ಟ್ ನಿಮ್ಗೆ ಒಂದು ಮಾರ್ಕ್ಸ್ ಸಿಗ್ಬೋದು. ಝೀರೋ ಸಿಗೋದಕ್ಕಿಂತಲೂ ಒಂದು ಮಾರ್ಕ್ಸ್ ಸಿಕ್ಕರೆ ಎಷ್ಟೋ ಬೆಟರ್ ಅಲ್ವಾ. ಇನ್ನು ಔಟ್ ಆಫ್ ಔಟ್ ತೆಗೆಯುವಂಥ ಸ್ಟೂಡೆಂಟ್ಸ್ಗೆ ಆಲ್ the best, ಚೆನ್ನಾಗಿ ಬರೀರಿ. ಬಟ್ ಓವರ್ ಕಾನ್ಫಿಡೆಂಟ್ ಆಗಿ ನೀವು ಹಗಲೂ ರಾತ್ರಿ ಓದಿ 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 ನಿದ್ದೆ ಇಲ್ಲದೆ, ನೀರು ಕುಡಿಲಾರ್ದೆ, ಊಟ ಮಾಡಲಾರ್ದೆ ಮತ್ತು ಎಕ್ಸಾಮಲ್ಲಿ ಹೋಗಿ ಫೇಂಟ್ ಆಗೋದು ಬೇಡ.
ಯಾಕಂದರೆ ನಮಗೊಂದು ನನ್ನ ಬ್ಯಾಚಲ್ಲಿ ಒಂದು ನನ್ನ ಫ್ರೆಂಡಿಗೆ ಈ ರೀತಿ ಆಗಿತ್ತು. ತುಂಬ ಓದಿ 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 ಅವಳು ಎಕ್ಸಾಮಿನೇಷನ್ ಹಾಲಲ್ಲಿ ಸೈನ್ಸ್ ಪೇಪರ್ ಇದ್ದಾಗ ತಲೆ ಸುತ್ತ ಬಿದ್ದುಬಿಟ್ಲು. ಅವಳಿಗಾಗಲಿಲ್ಲ, ಅವಳು ಹಾಸ್ಪಿಟಲ್ ಕರ್ಕೊಂಡು ಅಡ್ಮಿಟ್ ಮಾಡಿದ್ರು. ಆ್ಯಂಡ್ ಅವಳು ಸೈನ್ಸಲ್ಲಿ ಫೇಲ್ ಆಯಿತು, ಬರಲಿಲ್ಲ, ಅವಳ ಕೈಲಿ ಆಗಲಿಲ್ಲ. ಸೊ ಜಾಸ್ತಿ ಔಟ್ ಆಫ್ ಔಟ್ ಸ್ಟೂಡೆಂಟ್ಸ್ ಜಾಸ್ತಿ ಓದುವಂಥ ಅವಶ್ಯಕತೆ ಇಲ್ಲ. ಈಗ ಎಷ್ಟು ಓದಿದ್ರು ಅಷ್ಟು ಸಾಕು ಮಾಡಿ ಸ್ವಲ್ಪ ರಿವೈಸ್ ಮಾಡ್ತಾ ಹೋಗಿ, ಜಸ್ಟ್ ಗ್ಲ್ಯಾನ್ಸ್ ಮಾಡ್ತಾ ಹೋಗಿ, ಸ್ವಲ್ಪ ಫ್ರೀ ಆಫ್ ಮೈಂಡ್ ಬಿಟ್ಬಿಡಿ. ಓಕೆ, ಇನ್ನು ಸ್ಲೋ ಲರ್ನರ್ಸ್ ನಾನು ಹೇಳಿದೆ, ನೀವು ನೀವು ಕೂಡ ರಿವಿಷನ್ ಮಾಡ್ತಾ ಹೋಗಿ, ಮೇನ್ ಪಾಯಿಂಟ್ಸ್ನ ನೋಡ್ತಾ ಹೋಗಿ, ಮೇನ್ ಪಾಯಿಂಟ್ಸ್ ಬರೆದ್ಬಿಟ್ಟು ಅದನ್ನ ಎಲಾಬ್ರೇಟ್ ಮಾಡ್ತಾ ಹೋಗಿ, ಅಂಡರ್ಲೈನ್ ಮಾಡ್ತಾ ಹೋಗಿ, ಮೇನ್ ಪಾಯಿಂಟ್ಸ್ ಯಾವುದ್ಯಾವ್ದಿದೆ ಆನ್ಸರಲ್ಲಿ ನೀಟಾಗಿ ಬರೀರಿ, ಕಾಟಾಚಿತ್ ಮಾಡಬೇಡಿ, ಕ್ವಶನ್ ನಂಬರ್ನ ಕರೆಕ್ಟಾಗಿ ಹಾಕಿ. ಆಮೇಲೆ ಫಸ್ಟ್ ರೀ ಕ್ವಶನ್ ಪೇಪರ್ ಚೆನ್ನಾಗಿ ಫಸ್ಟ್ ಓದ್ಕೊಂಬಿಡಿ, ಯಾವ್ಯಾವ್ದೆಲ್ಲ ಬರುತ್ತೆ ಫಸ್ಟ್ ಅಟೆಂಡ್ ಮಾಡಿಬಿಡಿ. ಬರ್ದೇ ಇರೋದ್ರ ಬಗ್ಗೆ ಕೂತ್ಕೊಂಡು ಗಂಟೆಗಟ್ಟಲೆ ಅದನ್ನೇ ಬರ್ತಿಲ್ವಲ್ಲ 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 ಅಂತ ಅಲ್ಲೇ ಟೈಮ್ ಪಾಸ್ ಮಾಡಬೇಡಿ. ಯಾವ್ದು ಬರ್ತಿಲ್ವೋ ಅದನ್ನ ಬಿಟ್ಟು ನೆಕ್ಸ್ಟ್ ಬರೋದನ್ನೆಲ್ಲ ಅಟೆಂಡ್ ಮಾಡಿ, ಬರ್ದೇ ಇರೋದನ್ನ ಲಾಸ್ಟಿಗೆ ಇಟ್ಕೊಳ್ರಿ. ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಮುಖ್ಯ. ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳಿ. ಟೈಮ್ ಸಾಕಾಗಿಲ್ಲ ಅಂತ ಆಚೆ ಬರಬೇಡಿ. ಟೈಮ್ ಸಾಕಾಗೋಷ್ಟೇ ಅವರು ಕ್ವಶನ್ ಪೇಪರ್ ಫ್ರೇಮ್ ಮಾಡಿರ್ತಾರೆ. Board board members, keep that in mind. ಯಾವ ಬೋರ್ಡ್ ಮೆಂಬರ್ಸ್ ದಡ್ರಲ್ಲ. ಮಕ್ ಒಂದು ಮಗು ನಿಮ್ಮ ಮೆಂಟಾಲಿಟಿ ತಕ್ಕಂತೆ ಅವ್ರು ಕ್ವಶನ್ ಪೇಪರ್ ಫ್ರೇಮ್ ಮಾಡಿರ್ತಾರೆ. ಆ ಒಂದು ತ್ರೀ ಅವರ್ಸಲ್ಲಿ ಈ ಮಗು ಬರೆಯೋಕ್ ಸಾಧ್ಯ ಆಗ್ಬೇಕು, ಸಾಧ್ಯ ಅಂತ ಅನ್ನುವಂಥ ರೀತಿಯಲ್ಲಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಅವ್ರು ರೆಡಿ ಮಾಡಿ ನಿಮ್ಗೆ ಕೊಟ್ಟಿರ್ತಾರೆ. ಟೈಮ್ ಸಾಕಾಗಿಲ್ಲ ಅಂತ ನೀವು ಬಂದರೆ ಅದು ನಿಮ್ಮ ತಪ್ಪು. ಓಕೆ, ಸೊ ಈ ರೀತಿ ಕೆಲವು ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಡ್ಯೂಟಿ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಊಟ ಮಾಡಿಕೊಂಡು, ಹೆಲ್ದಿಯಾಗಿರುವಂಥ ಊಟ ಮಾಡಿಕೊಂಡು, ದೇವ್ರ ಕೈ ಮುಗಿದು, ಪೇರೆಂಟ್ಸ್ ಜೊತೆಯಲ್ಲಿ ಹೋಗಿ, ಯಾರಾದರೂ ರಿಲೇಟಿವ್ಸ್ ಪೇರೆಂಟ್ಸ್ ಜೊತೆಲಿ ಎಕ್ಸಾಮಿನೇಷನ್ ಸೆಂಟರ್ ತನಕ ಹೋಗಿ ನೀವು ಎಕ್ಸಾಮಿನೇಷನ್ ಅಟೆಂಡ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ, ಯಾರಾದರೂ ಮುಖ್ಯವಾದ ವಿಷಯ, ಹೇ ಪೇಪರ್ ಔಟ್ ಆಗಿದೆಯಂತೆ, ಕನ್ನಡ ಪೇಪರ್ ಔಟ್ ಆಗಿದೆಯಂತೆ, ಇಂಗ್ಲೀಷ್ ಔಟ್ ಆಗಿದೆಯಂತೆ, ಮ್ಯಾಥ್ಸ್, ಸೈನ್ಸ್, ಸೋಷಲ್, ಅಕಸ್ಮಾತ್ ಈ ರೀತಿ ಪೇಪರ್ ಔಟ್ ಆಗಿದೆಯಂತೆ ಅನ್ನುವಂತಹ ಸುದ್ದಿ ಬಂತು ಅಂದರೆ ಪ್ಲೀಸ್ ತಲೆ ಕೆಡ್ಸ್ಕೋಬೇಡಿ. ಆ ರೀತಿ ಔಟ್ ಆಗೋಕೆ ಚಾನ್ಸೇ ಇಲ್ಲ my dear students. ಸುಮ್ಮನೆ ಪೇಪರ್ ಔಟ್ ಆಗಿದೆಯಂತೆ ಅಂತ ನೀವು ಓದ್ಕೊಳ್ಳೋದೆಲ್ಲ ಬಿಟ್ಟು ಅಲ್ಲೆಲ್ಲ ಹೋಗೋದು, ಇಂಟರ್ನೆಟ್ಗೆಲ್ಲ ಹೋಗೋದು, ಸೈಬರ್ ಪಾಯಿಂಟಿಗೆಲ್ಲ ಹೋಗೋದು, ಇಂಟರ್ನೆಟ್ ಕೆಫೆಗೆಲ್ಲ ಹೋಗೋದು, ಸುಮ್ಮನೆ ಈ ಕಡೆ ಓದೋದು ಇಲ್ಲ, ಆ ಕಡೆ ಅದು ಆಗಲ್ಲ. ಯಾವುದೊಂದು ಯಾವುದೋ ಫೇಕ್ ಅಕೌಂಟಿಂದ ಈ ಫೇಕ್ ಏನೋ ಸಿಕ್ತು, ಯಾರೋ ಬೇಕು ಅಂತಲೇ ಮಾಡಿದ್ರು ಅಂತ ಅಂದ್ಕೊಳ್ರಿ. ಓಕೆ, ನಂಗೆ ಸಿಕ್ಬಿಡ್ತು ಅಂತಂದು ನೀವೆಲ್ಲ ಸರ್ಕ್ಯುಲೇಟ್ ಮಾಡಿಕೊಂಡು ಅದನ್ನೇ ಓದ್ತಾ ಕೂತ್ಕೊಂಡು ನಾಳೆ ದಿವಸ ಆ ಎಕ್ಸಾಮ್ ಅದು ಬಂದೇ ಇರಲ್ಲ, ಸಾಧ್ಯನೇ ಇಲ್ಲ ಔಟ್ ಆಗೋಕ್ಕೆ ಪೇಪರ್. No, never. ನಾನು ಎಸ್ ಎಲ್ ಸಿಯಿಂದ ನಾನು ನೋಡ್ತಾ ಇದ್ದೀನಿ, ನಂದು ಬಿಡಿ, ನಮ್ಮ ಮಮ್ಮಿ ನಮ್ಮ ಅಪ್ಪನ ಅವರ ಎಸ್ ಎಲ್ ಸಿ ಕಾಲದಿಂದನೂ ನಾವು ನೋಡ್ತಾ, ಅವರಿಂದನೂ ನಾವು ಕೇಳ್ಕೊತಾ ಬಂದಿದ್ದೀವಿ, ನಾವು ನೋಡ್ತಾ ಇದ್ದೀವಿ. ಯಾವತ್ತೂ S L C examination paper ಆಗಿರ್ಬೋದು, whatever may be the board exams, ಯಾವ ಪೇಪರ್ಗಳು ಕೂಡ ಔಟ್ ಆಗಿಲ್ಲ. ಈ ರೀತಿಯ ಹುಸಿ ಸುದ್ದಿಗಳು ಬಂದೇ ಬರ್ತವೆ ಎಕ್ಸಾಮಿನೇಷನ್ ಟೈಮಲ್ಲಿ. ಪ್ಲೀಸ್ ಅದಕ್ಕೆಲ್ಲ ಕಿವಿ ಕೊಡಬೇಡಿ.
ಕಿವಿ ಕೊಟ್ಟು ಎಲ್ಲೋ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆಗೆಲ್ಲ ಸೇರಿ ಎಲ್ಲೆಲ್ಲ ಹೋಗೋದು, ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಿ ಪೇಪರ್ ಸಿಕ್ತು ಪೇಪರ್ ಸಿಕ್ತು ಅಂತಾನೋ ಅದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. Parents, please take care of your kids. ಅದೇ ಟೈಮಲ್ಲಿ ಚೆನ್ನಾಗಿ ಓದ್ಕೊಂಡ್ರೆ ಚೆನ್ನಾಗಿ ಬರೀತೀರಾ ಬಂದಿರೋಂಥ ಕ್ವಶನ್ ಪೇಪರ್ನ, ಇಸಂಟ್ it? So ಈ ರೀತಿ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ನನ್ನ ಹತ್ರ ಬಂದು ನೀವು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕೇಳ್ಬೋದು. ಆ್ಯಂಡ್ ನಿಮಗೆ ನಾಳೆ ನಾಳೆ ದಿನ ನಾಳೆಯಿಂದ ಎಕ್ಸಾಮಿನೇಷನ್ ಹೋಗ್ತಾ ಇದ್ದೀರಾ, ನನ್ನ ಸ್ಟೂಡೆಂಟ್ಸ್ ಕೂಡ ತುಂಬ ಜನ ಇದ್ದೀರಾ. ಆ್ಯಂಡ್ ನನ್ನ ನೇಬರ್ಸಲ್ಲಿ ಕೂಡ ತುಂಬ ಮಕ್ಕಳು S S L C examination they are facing. All the best my dear kids, my dear children, do well. ನಿಮಗೆ ಏನೇನು ಬರ್ತೋ ಎಲ್ಲ ಬರೀರಿ, ಬರ್ದೇ ಇರೋದನ್ನು ಕೂಡ ಅಟೆಂಡ್ ಮಾಡಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬ್ಲ್ಯಾಂಕ್ ಪೇಪರ್ ಕೊಟ್ಟು ಬರಬೇಡಿ, ಏನು ಬರುತ್ತೋ ಅದನ್ನ ಬರೀರಿ. ಮಾಲ್ ಪ್ರಾಕ್ಟೀಸ್ ಬೇಡ, ಪ್ಲೀಸ್ ನೆನ್ಪಿಟ್ಕೊಳ್ಳಿ. Malpractice means copy, copy ಚೀಟಿ ಇಟ್ಕೊಂಡು ಹೋದೆ, ಕ್ಯಾಲ್ಕುಲೇಟರ್ ಇಟ್ಕೊ ಇಟ್ಕೊಂಡು ಹೋದೆ, ಅವೆಲ್ಲ ಬೇಡ ಪ್ಲೀಸ್. ಮತ್ತು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ನ್ಯಾಯವಾಗಿ ಬರೀರಿ, ನ್ಯಾಯವಾಗಿದ್ದು ನ್ಯಾಯವಾಗಲ್ಲಿ ಚೆನ್ನಾಗಿ ಎಕ್ಸಾಮ್ ಬರೆದು ಬಂದರೆ ನಿಮ್ಮ ಜೀವನನೂ ಕೂಡ ನ್ಯಾಯವಾಗಿರುತ್ತೆ. ಒಂದು ಸರಿ ನೀವೇನಾದರೂ ಆ ರೀತಿ ಕೆಟ್ಟ ಒಂದು ಪ್ರಾಕ್ಟೀಸ್ ನೀವು ಮಾಡ್ತೀವಿ, ಕಾಪಿ ಚೀಟಿ ಎಲ್ಲ ಇಟ್ಕೊಂಡು ಹೋಗ್ತೀವಿ ಅಂತಂದು ನೀವೇನಾದರೂ ಸಿಗೆ ಬಿದ್ದೇ ಬೀಳ್ತೀರಿ. ಯಾಕಂದ್ರೆ ಸಿ ಸಿ ಕ್ಯಾಮ್ರಾಸ್ ಎಲ್ಲ ಕಡೆ ಇದೆ, ಸಿಗೆ ಬಿದ್ದೇ ಬೀಳ್ತೀರಾ ಮತ್ತು ನಿಮ್ಮ ಜೀವನ ಹಾಳಾಗ್ಬಿಡುತ್ತೆ, ಡಿಬಾರ್ ಆಗ್ತೀರಾ. ಡಿಬಾರ್ ಆದರೆ ಮತ್ತು ನಿಮ್ಮ ಫ್ಯೂಚರ್ ಇಲ್ಲ, ಮತ್ತು ನಿಮ್ಗೆಲ್ಲೂ ಎಜುಕೇಷನ್ ಸಿಗಲ್ಲ, ಎಲ್ಲೂ ಮುಂದೆ ನಿಮ್ಮ ಲೈಫೇ ಇಲ್ಲ. ಸೊ ಈ ರೀತಿ ಹೇಳ್ತಾ ಈ ಒಂದು ವಿಡಿಯೋ ನೋಡಿರಿ. ನನ್ನನ್ನು ಜಸ್ಟ್ ಈ ವಿಡಿಯೋ ಮಾಡು ಅಂತ ಹೇಳಿದ ನಮ್ಮ ಎಲ್ಲ ಫ್ಯಾಮಿಲಿ ಕೂಡ they also supported me. ನನಗೂ ಕೂಡ ಇತ್ತು ಮಾಡಬೇಕು ಅಂತ, ಬಟ್ ತುಂಬ ಸ್ವಲ್ಪ ಟೈಮ್ ಶೆಡ್ಯೂಲ್ ತುಂಬ ಹೆಕ್ಟಿಕ್ ಇತ್ತು, so I was unable. But ಇವತ್ತು ಮಾಡಲೇಬೇಕು ಅಂತ ನನಗಿತ್ತು, because next day is the examination. ಈ ಒಂದು ಲೈವ್ ಸ್ಟ್ರೀಮಿಂಗ್ ಯಾರಾದರೂ ಬರದೇ ಹೋಗಿದ್ರೆ ಪ್ಲೀಸ್ ಇದನ್ನ ಅಪ್ಲೋಡ್ ಆಗೇ ಆಗುತ್ತೆ, ಅದರಲ್ಲಿ ನೋಡಿ, ಪ್ಲೀಸ್ ನೋಡಿ, ಕಂಪ್ಲೀಟಾಗಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬಂದು ನನಗೆ ಕಾಮೆಂಟ್ ಸೆಕ್ಷನ್ ಬಂದು ಬರೆದು ಕಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ this went good ಅಂತ ಹೇಳ್ತಾ ಇದ್ದೀನಿ. All the best my dear kids, all the best dear parents. ನಮ್ಮ ಕರ್ನಾಟಕದ ಎಲ್ಲ ಸ್ಟೂಡೆಂಟ್ಸ್ಗೂ ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಕರ್ನಾಟಕಕ್ಕೆ ಒಳ್ಳೆಯ ರಿಸಲ್ಟ್ಸ್ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಚಿತ್ರದುರ್ಗದಲ್ಲೂ ಬರೀ ಎಕ್ಸಾಮಿನೇಷನ್ ಬರೀತಾ ಇರುವಂತಹ, ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಬರೀತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಇಡೀ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಆ ದೇವರು ಒಳ್ಳೇದು ಮಾಡಲಿ. Do your best, try your level best, ಒಳ್ಳೆ ರಿಸಲ್ಟ್ ಬರಲಿ ಅಂತ ಕೇಳ್ತಾ you all take care. ಸರ್ವೇ ಜನ ಸುಖಿನೋ ಭವಂತು. ಎಲ್ಲ ವಿದ್ಯಾರ್ಥಿಗಳಿಗೂ ದೊಡ್ಡವರ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ಮಗಳ ಆಶೀರ್ವಾದ ಇದ್ದೇ ಇರುತ್ತೆ. You all take care, love you all. ಇನ್ನು ಮುಗಿಸ್ತಾ ಇದ್ದೀನಿ ಈ video. Bye friends, take care.